Belagavi ಜಿಲ್ಲಾ ವಿಭಜನೆ ಕುರಿತು ತಮ್ಮ
ಅದು ಈಗಾಗಲೇ ಜಿಲ್ಲಾ ಉಸ್ತುವಾರಿಗಳು ಹೇಳಿದ್ದಾರೆ, ಇನ್ನು ಪದೇ ಪದೇ ಏನು ಅದರಲ್ಲಿ ಹೇಳೋದು.
ಅಲ್ಲ, ನೀವು ಗಟ್ಟಿ.
ನಾನು ಗಟ್ಟಿಯಾಗಿ ವಿಭಜನೆ ಪರವಾಗಿದ್ದೀನಿ, ಗಟ್ಟಿಯಾಗಿನೇ.
ಎಲ್ಲ ಎಲ್ಲ ಎಲ್ಲರೂ ಆಗ್ಬೇಕು, ಎಲ್ಲರೂ ಗಟ್ಟಿದ್ದೀವಿ, ಆಗಲೇಬೇಕಂತಿದೆ.
ಯಾಕೆಂದರೆ ಅಡ್ಮಿನಿಸ್ಟ್ರೇಟಿವ್ ಆಗಲಿ ಅಥವಾ ಅಭಿವೃದ್ಧಿ ಆಗಲಿ ಒಂದು ಮೂಲೆಯಿಂದ ಒಂದು ಮೂಲೆಗೆ ಹೋಗಲಿಕ್ಕೆ ಭಾಳ ತೊಂದರೆ ಆಗ್ತಾ ಇದೆ. ಎಲ್ಲರೂ ಚುರುಕಾಗಿ ಕೆಲಸ ಮಾಡಿದ್ರೆ ಅಧಿಕಾರಿಗಳು ಕೂಡ ಚುರುಕಾಗಿರ್ತಾರೆ. ಭಾಳ ದೊಡ್ಡ ಜಿಲ್ಲೆ, 14 ತಾಲೂಕಿದೆ, 3 ಜಿಲ್ಲೆ ಆಗಬೇಕನ್ನುವಂಥದ್ದು ಆ ಒತ್ತಡ ಒತ್ತಾಸೆ ನಂದು ಕೂಡ ಇದೆ. ಮಾನ್ಯ ಮುಖ್ಯಮಂತ್ರಿಗಳವ್ರಿಗೆ ಇವತ್ತು ಹೋಗಬೇಕಾದ್ರೆ ನಾವೆಲ್ಲರೂ ಗಾಡಿಯಲ್ಲಿ ಕೂಡ ನಾವು ಚರ್ಚೆ ಮಾಡಿದ್ದೀವಿ.
ಬಟ್ ಕೌಜಲಗಿ ಅವರು ಮಾತ್ರ ಆಗೋದಾದ್ರೆ ಫಸ್ಟ್ ನಮ್ಮದೇ ಪ್ರಿಫರೆನ್ಸ್ ಬರಬೇಕು.
ನೋಡಿ, ಅವರು ಅದನ್ನು ಹೇಳ್ತಾರೆ, ಇವರು ಇದನ್ನು ಹೇಳ್ತಾರೆ, ಅದನ್ನು ನಾನು ವಿರೋಧ ಮಾಡೋದಿಲ್ಲ. ಎಲ್ಲರಿಗೂ ಕೂಡ ತಮ್ಮ ತಮ್ಮ ಇದು ಜಿಲ್ಲೆ ಆಗಬೇಕನ್ನುವಂಥ ಆಸೆ ಇದೆ. ನಾನು ಹೇಳ್ತಾ ಇರೋದು ಡೆವಲಪ್ಮೆಂಟ್ಗೋಸ್ಕರ ಈ ಜಿಲ್ಲೆ ವಿಭಜನೆ ಆಗಲಿ, ಅದು ಯಾವುದಾದ್ರೂ ಆಗಲಿ ಅಂತ ನಾನು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.